ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ, May ತಿಂಗಳಲ್ಲಿ ಬರುವಂತಹ ಮಾಸ ಭವಿಷ್ಯ. May ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಯಾವ ರೀತಿಯಲ್ಲಿದೆ ಫಲಗಳು ಅಂತ ಅಂದಾಗ ನೋಡಿ, ಧನುಸ್ಸು ರಾಶಿಯವರಿಗೆ ಯೋಗ ಫಲ ಅಂತೂ ತುಂಬ ಚೆನ್ನಾಗಿದೆ. ನಾಲ್ಕನೇ ಮನೆಯಲ್ಲಿರುವಂತಹ ಶನಿ ಮತ್ತು ಶುಕ್ರ ಯೋಗದಲ್ಲಿರ್ತಾರೆ. ಮತ್ತು ಆರನೇ ಮನೆಯಲ್ಲಿ ರವಿ ಬುಧ ಚೆನ್ನಾಗಿರ್ತಾರೆ. ಏಳನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ ಗುರು, ಒಂಬತ್ತನೇ ಮನೆಯಲ್ಲಿ ಕುಜ. ಕುಜನ ಯೋಗ ತುಂಬ ಚೆನ್ನಾಗಿದೆ. ಗುರುವಿನ ದೃಷ್ಟಿ ಸ್ವಕ್ಷೇತ್ರ ಆಗಿರೋದ್ರಿಂದ ಅಂಥ ದೃಷ್ಟಿಯನ್ನಷ್ಟು ಆಗೋದಿಲ್ಲ. ಮತ್ತು ಆರನೇ ಮನೆಯಲ್ಲಿರುವಂತಹ ರವಿ ಮತ್ತು ಬುಧ ಅವರು ಸಹ ಯೋಗವನ್ನು ತಂದು ಕೊಡ್ತಾರೆ. ಎಲ್ಲ ಗ್ರಹಗತಿಗಳ ಒಂದು ರೀತಿಯಾದಂತಹ ಯೋಗ ಫಲಗಳು ಧನುಸ್ಸು ರಾಶಿಯವರಿಗಿರುತ್ತೆ. ಧನುಸ್ಸು ರಾಶಿಯವರು ನೀವೇನು ಪ್ರಯತ್ನವನ್ನು ಮಾಡ್ತೀರಿ, ಆ ಪ್ರಯತ್ನದಲ್ಲಿ ಸಫಲತೆಯನ್ನು ಕಾಣ್ತೀರಿ. ಶುಭ ಕಾರ್ಯಗಳನ್ನು ಚೆನ್ನಾಗಿ ಆಗುತ್ತೆ ಈ ವರ್ಷ ನಿಮಗೆ. ಅದರಲ್ಲೂ ಸಹ May ತಿಂಗಳಲ್ಲಿ ಶುಭ ಕಾರ್ಯಗಳಿಗೆ ಮುನ್ನಡೆಯನ್ನು ಬರೀತೀರಿ ನೀವೀಗ. ಅದರಲ್ಲೂ ಸಹ ಗುರುವಿನ ಬಲ ಚೆನ್ನಾಗಿರೋದ್ರಿಂದ ಹೊಸ ಹೊಸ ಕೆಲಸಗಳು ಆರಂಭಗೊಳ್ಳುತ್ತೆ, ಹೊಸ ಹೊಸ ಯೋಚನೆಗಳು ಬರುತ್ತೆ, ಏನಾದರೂ ಹೂಡಿಕೆ ಮಾಡಬೇಕು ಅಂತ ಚಿಂತನೆಗಳು ಬರುತ್ತೆ, ಕುಟುಂಬದಲ್ಲಿ ಸೌಖ್ಯವಾದಂತಹ ವಾತಾವರಣಗಳು ಬರುತ್ತೆ. ಎಷ್ಟೋ ದಿನಗಳಿಂದ ಕಷ್ಟದಲ್ಲಿದ್ದಂತಹ ಬಿಸ್ನೆಸ್ ಲಾಭಕ್ಕೆ ತಿರುಗುವಂಥ ಯೋಗಗಳು ಸಿಗುತ್ತೆ. ಹೊಸ ಹೊಸ ಕಸ್ಟಮರ್ಸ್ ನಿಮಗೆ ಸಿಗ್ತಿರ್ತಾರೆ. ಅದರಲ್ಲೂ ಸಹ ಈ ಧನುಸ್ಸು ರಾಶಿಯವರಿಗೆ ಯಾರಾದರೂ ಬಟ್ಟೆ ಬಿಸ್ನೆಸ್ಸು, ಹೋಟೆಲ್ ಬಿಸ್ನೆಸ್ಸು, ಕಾಂಡಿಮೆಂಟ್ಸು, ಬೇಕ್ರಿಗಳು ಇಂಥ ಯಾವುದೇ ಬಿಸ್ನೆಸ್ ಮಾಡುವಂಥವ್ರಿಗಂತೂ ಉತ್ತಮ ಉತ್ತಮವಾದಂಥ ಯೋಗ ದಿನಗಳು ನಿಮಗೆ Dhanu ಚೆನ್ನಾಗಿದೆ ಈಗ ಈ ರಾಶಿಯವರಿಗೆ. ಅದರಲ್ಲೂ ಸಹ ಪರ್ಟಿಕ್ಯುಲರ್ ಈ ಈ ರಾಶಿ ಧನುಸ್ ರಾಶಿಯವರಿಗೆ ಈ ಎಲ್ಲ ಬಿಸ್ನೆಸ್ ಚೆನ್ನಾಗಿ ಕೈಗೂಡುತ್ತೆ. ಆದ್ದರಿಂದ ಉತ್ತಮವಾದಂಥ ಯೋಗ ಫಲಗಳಿಂದ ಕೂಡಿರುವಂಥ ಧನುಸ್ ರಾಶಿ ಅದು May ತಿಂಗಳಲ್ಲಿರುತ್ತೆ. ನಿಮಗೆ May ತಿಂಗಳಂತಲ್ಲ, ಪ್ರತಿ ಈ ವರ್ಷ ಪೂರ ನಿಮಗೆ ಒಳ್ಳೆ ಉತ್ತಮವಾದಂಥ ಯೋಗ ಫಲಗಳೇ ಕೂಡಿರುವಂಥದ್ದು. ಇದರಲ್ಲಿ ಯಾವುದಾದ್ರೂ ಉಪಾಸನೆಗಳನ್ನು, ಆರಾಧನೆಗಳನ್ನು ಮಾಡಬೇಕು ಗುರುಗಳೇ ಅಂತ ಅಂದಾಗ ನಾನು ಹೇಳುವಂಥದ್ದು, ನಿಮ್ಮ ರಾಶಿಯಾಧಿಪತಿ ಬಂದು ಗುರುವಾಗಿರ್ತಾರೆ. ಗುರು ಮತ್ತು ಅವನ ಅಷ್ಟಮ ಸ್ಥಾನ ದೃಷ್ಟಿ ಆದರೂ ಸಹ ಸ್ವಕ್ಷೇತ್ರ ಆಗಿರೋದ್ರಿಂದ ಅಂಥ ಸಮಸ್ಯೆಗಳೇನು ಬರೋದಿಲ್ಲ. ವ್ಯವಹಾರಗಳು ಚೆನ್ನಾಗಾಗಬೇಕು ಅಂತ ಅಂದಾಗ ಯಾವುದೂ ಸಹ ಈ ಅಡೆತಡೆಗಳು, ಸಮಸ್ಯೆಗಳು, ಗೊಂದಲಗಳು, ಭಯದ ಬೇಡ ಗುರುಗಳೇ, ನಮಗೆ ಸಲೀಸ ಕೆಲಸಗಳಾಗಬೇಕು ಅಂದಾಗ ರಾಯರ ಪ್ರಾರ್ಥನೆ, ಗುರುರಾಯರ ಪ್ರಾರ್ಥನೆ ಸಾಧ್ಯವಾದರೆ ಒಂದು ಬಾರಿ ಆದರೂ, ವರ್ಷಕ್ಕೊಂದು ಬಾರಿಯಾದರೂ ಈ ರಾಶಿಯವರು ಅದರಲ್ಲೂ ಸಹ ಮಂತ್ರಾಲಯಕ್ಕೆ ಹೋಗಿ ಸ್ವಕ್ಷೇತ್ರ ಕ್ಷೇತ್ರಾಧಿಪತಿ ಶ್ರೀ ಗುರು ರಾಘವೇಂದ್ರರ ದರ್ಶನವನ್ನು ಮಾಡ್ಕೊಂಬರೋದು. ಯಾಕೆ ಅಂದರೆ ಅದೇ ಜಾಗದಲ್ಲಿಯೇ ಪಂಚಮುಖಿ ಹನುಮಂತ ಸಿಗ್ತಾರೆ. ಅಲ್ಲೋಗೊಂದು ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋ ಬಂದಿರೋದ್ರಿಂದ ನಿಮ್ಮ ಕೆಲಸಗಳು ಇನ್ನೂ ತುಂಬ ಸಲೀಸಾಗಿ ಸಕ್ಸಸ್ ಆಗಿ ನಡ್ಕೊಂಡು ಹೋಗುವಂಥ ದಿನಗಳಂತೂ ಈ May ತಿಂಗಳಿಂದ ನಿಮಗೆ ಆರಂಭಗೊಳ್ಳುತ್ತೆ. ಅದು ಧನುಸ್ಸು ರಾಶಿವರೆಗೆ. ನಮಸ್ಕಾರ.